ಇದಕ್ಕೆನಾ ತಂದೆ ತಾಯಿಗಳು ನೂರಾರು ದೇವರಿಗೆ ಹರಕೆ ಹೊತ್ತು ಮಕ್ಕಳುಗಳನ್ನ ಪಡೆಯೋದು? ಈ ಒಂದು ದಿವಸಕ್ಕೆನಾ? ಒಬ್ಬ ತಂದೆ ತನ್ನ ಮಗ ಜೀವನದ ಹೆಜ್ಜೆ ಇಡೋವಾಗ, ಇಡೋದಕ್ಕೆ ಸಹಾಯ ಮಾಡುವಾಗ, ಅದೇ ಮಗ ತನ್ನ ತಂದೆ ಜೀವನದ ಕೊನೆ ಹೆಜ್ಜೆ ಇಡಬೇಕಾದ್ರೆ ಯಾಕೆ ಅವನಿಗೆ ಆಸರೆ ಕೊಡೋದಿಲ್ಲ? ಯಾಕೆ ಅವನಿಗೆ ಆಸರೆ ಕೊಡೋದಿಲ್ಲ? ಜೀವನ ಪೂರ್ತಿ ಮಕ್ಕಳಿಗೋಸ್ಕರ ತಮ್ಮ ಸುಖ ಸಂತೋಷನ ದಾರಿಯರು ಹೆತ್ತವ್ರಿಗೆ ಯಾವ ಅಪರಾಧಕ್ಕೋಸ್ಕರ ಈ ಕಣ್ಣೀರು ಒಂಟಿತನದ ಶಿಕ್ಷೆ ಕೊಡ್ತಾರೆ? ಇವ್ರಿಗೆ ಪ್ರೀತಿ ಕೊಡಕ್ಕಾಗಲ್ಲ ಅಂದಮೇಲೆ ನಮ್ಮ ಪ್ರೀತಿನ ನಮ್ಮಿಂದ ಕಿತ್ಕೊಳ್ಳೋ ಅಧಿಕಾರ ಇವ್ರು ಯಾರು ಕೊಟ್ಟಿದ್ದು? ಯಾವ ಮಕ್ಕಳು ತಂದೆ ತಾಯಿಗಳನ್ನ ಗೌರವಿಸೋದಿಲ್ವೋ, ಆಸರೆ ಕೊಡೋದಿಲ್ವೋ, ಪ್ರೀತಿಸೋದಿಲ್ವೋ ಅಂಥ ಮಕ್ಕಳನ್ನ ನಾನು ಯಾವತ್ತೂ ಕ್ಷಮಿಸೋದಿಲ್ಲ.